ಪ್ರಕಾರ ಜೀವನ ಅಂದ್ರೆ ಏನು, ಅನುಭವ ಅಂದ್ರೆ ಏನು?
ಅನುಭವ ಅಂದ್ರೆ ಕಷ್ಟ ಸುಖ ಎರಡೂ ಅನುಭವಿಸ್ಬೇಕು, ಅವಾಗಲೇ ಅನುಭವ.
ಹಾ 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 ಅಲ್ವಾ? ಹಾ.
ಹೌದು ಸರ್.
ಈಗ ಕೆಲವರು ಬರೀ ಸುಖ ನೋಡ್ತಾರಲ್ಲ.
ಸುಖ ಇದ್ರೆ ಮುಂದೆ ತೊಂದರೆ ಇದ್ದೇ ಇರುತ್ತೆ.
ಹಾ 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 ಕಷ್ಟ ಸುಖ ಎರಡು ನೋಡ್ಬೇಕಾ?
ಎರಡೂ ಇದ್ದೇ ಇದ್ರೆ ಮಾತ್ರ, ಅವನ್ನ ಅನುಭವಿಸಿದ್ರೆ ಮಾತ್ರ ಮನುಷ್ಯ.
ಹಾ, ಅವರೆಲ್ಲ ಅಣ್ತಂಬಿರ ಅವೆಲ್ಲ.
ಅಣ್ಣ ತಮ್ಮದಿರ ಇಬ್ರು.
ಹಾ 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 ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಸರ್ ನಾವು ರಾಂಪುರ, ಗುಬ್ಬಿ, ಕಲ್ಲೂರು, ಹೊಸಕೆರೆ, ಕ್ಯಾಸಂದ್ರ.
ಹಾ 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 ಹಾ. ಈಗ ಸಂತೆನಲ್ಲಿ ವ್ಯಾಪಾರ ಮಾಡ್ಬೇಕಾದ್ರೆ ಯಾವ ಕಲೆನ ಮೈಗೂಡಿಸ್ಕೋಬೇಕು?
ಸರ್
ಈಗ ಸಂತೆಯಲ್ಲಿ ವ್ಯಾಪಾರ ಮಾಡ್ಬೇಕಾದ್ರೆ ಹೆಂಗ್ ವ್ಯಾಪಾರ ಮಾಡ್ಬೇಕು?
ಆದಷ್ಟು ಟೆಕ್ನಿಕಲ್ ಆಗಿ ವ್ಯಾಪಾರ ಮಾಡಬೇಕು.
ಹಾ ಹಾ
ಮೋಸ ಹೋಗೋರು ಇರ್ತಾರೆ, ಮೋಸ ಮಾಡೋರು ಇರ್ತಾರೆ.
ಹಾ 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 ಹೌದಾ?
ಆದಷ್ಟು ಭಾರಿ ಹುಷಾರಾಗಿ ವ್ಯವಹಾರ ಮಾಡಬೇಕು, ಭಯಭಕ್ತಿಯಿಂದ ಇರಬೇಕು.
ಈಗ ಈಗ ಓದಿರೋರು ಬರ್ತಾರೆ, ಅವ್ರ ಹೆಂಗೆ ಗೊತ್ತಿರಲ್ಲ.
ಅವ್ರಿಗೆ ಗೊತ್ತಿರಲ್ಲ, ಯಾರಿಗಾರ ಒಬ್ರು ಕೇಳ್ತಾರೆ ಒಂದು ಮರಿಬೇಕು ಅಂತ, ಅವ್ರಿಗೆ ನೋಡಿ ಒಂದು ನಿಯತ್ತಿಂದ ಕೊಡಿಸ್ಬೇಕು.
ಹಾ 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 ಹೌದಲ್ವಾ?
ಅವಾಗ ಒಂದು ವ್ಯಾಪಾರ.
ಹಂಗೆ ಅಲ್ವಾ?
ಹಾಂ, ಪರವಾಗಿಲ್ಲ ಈ ಅಪ್ಪ ಕೊಡಿಸ್ತಾ ಅಂತ ಗೊತ್ತಿರಲ್ಲ, ಕೇಳ್ತಾರೆ, ಇರ್ತವೆ.
ಹಾ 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 ಅಲ್ವಾ? ಯಾಕಂದ್ರೆ ಸಂತೆಯ ವ್ಯಾಪಾರನೇ ಬೇರೆ, ಪುಸ್ತಕದ ಓದೇ ಬೇರೆ ಅಲ್ವಾ?
ಹೌದು, ಹೌದು ಹೌದೌದು, ಭಾರಿ
ಪುಸ್ತಕ ಓದಿ ಇಟ್ಕೊಂಡು ಸಂತೆಯಲ್ಲಿ ವ್ಯಾಪಾರ ಮಾಡಕ್ಕಾಗಲ್ಲ ಅಲ್ವಾ?
ಆಗಲ್ಲ ಆಗಲ್ಲ ಸರ್, ಆಗಲ್ಲ ಆಗಲ್ಲ ಆಗಲ್ಲ, ಅದಂತೂ ಖಂಡಿತ.
ಅಲ್ವಾ? ಸಂತೆ ವ್ಯಾಪಾರಕ್ಕೆ ಬರ್ಬೇಕು, ಜನಗಳ ಜೊತೆ ಮಾತಾಡ್ಬೇಕು, ಕಷ್ಟ ಸುಖ ಹಂಚ್ಕೋಬೇಕು ಅಲ್ವಾ?
ಹೌದು, ಜನ ಇದ್ದತಲೇ ಜಾತ್ರೆ.
ಲಾಸ್ ಮಾಡ್ಕೋಬೇಕು, ಫಸ್ಟ್ ಲಾಸ್ ಮಾಡ್ಕೋಬೇಕು, ಆಮೇಲೆ ಲಾಭ ಮಾಡ್ಬೇಕು, ಆಮೇಲೆ ಲಾಭ ಮಾಡ್ಬೇಕು ಅಲ್ವಾ?
ಹೌದು, ಅವಲೇ ಬುದ್ಧಿ ಕಲಿಯೋದು. ಸುಮ್ಮನೆ ಔಷಧಿ ಹಚ್ಕೊಂಡ್ರೆ ಹಚ್ಕೊಂತಾರ, ಗಾಯ ಆದಲ್ಲೇ ಔಷಧಿ ಹಚ್ಕೊಳೋದು.
ಅಲ್ವಾ? ಯಾಕಂದ್ರೆ ಇದು ಸ್ವಾರ್ಥದ ಪ್ರಪಂಚ, ಮೋಸ ಮಾಡೋರು ಜಾಸ್ತಿ ಇರ್ತಾರೆ ಅಲ್ವಾ?
ಹೌದೌದು ಹೌದೌದು,
ಆದ್ರೆ ನಾವು ಅಲ್ಲೇ ಬಂದು ಅಲ್ಲೇ ಮೆಟ್ ನಿಲ್ಬೇಕು ನಾವು ಅಲ್ವಾ?
ಪಕ್ಕ ಸಾ.
ಅದಕ್ಕೆ ಸಂತೆ ಅನ್ನೋದು ಅಲ್ವಾ?
ಹೌದು,
ಸರಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
ಒಳ್ಳೇದು ಒಳ್ಳೇದು. ಕೊಟ್ಟೇನೋ?
ನೋಡಪ್ಪ, ನಾಲ್ಕು ಕೊಟ್ಟೆ ಇದೊಂದು.